ದಿನ ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಗೌರವಾನ್ವಿತ ಸಚಿವರು
ಫಸ್ಟ್ ಟೈಮ್ ಮಾತಾಡಿ
ನನ್ನ ಮೇಲೆ ಒಂದು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಒಂದು ಮೆಸೇಜ್ ಹೊಡಿ ಫಸ್ಟ್. ಮಧ್ಯಾಹ್ನ
150 ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದನ್ನ ಪುನರುಚ್ಚಾರವನ್ನ ಮಾಡಿದ್ದಾರೆ.
ವಿಜೇಂದ್ರ
ಹಾಗಾಗಿ ಏನ್ ಸಚಿವರು
ಒಂದು ಸೆಕೆಂಡ್, ನನಗೆ ಒಂದಾಗ ಮರ್ತೋಯ್ತಲ್ಲಿ. ಈಗ ನಾವು ಇವತ್ತು ಬೆಳಿಗ್ಗೆ 10 ಗಂಟೆಗೆ ಅನಾವರಣ ಕಾರ್ಯಕ್ರಮ ಇತ್ತು. ಮನೆ ಮುಖ್ಯಮಂತ್ರಿಗಳಿಗೆ ಬೇರೊಂದು ಕಾರ್ಯಕ್ರಮದ ಕಾರಣ ಬರೋ ತಡವಾಗ್ತದ ಕಾರಣ ಮಧ್ಯಾಹ್ನ ಊಟ ಆದ ತಕ್ಷಣ ಈ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳುವ. Okay, continue.
ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದ ಸದಸ್ಯನಾಗಿ ನಾನು ಅದಕ್ಕೆ ಉತ್ತರನ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರ ಬಂದಾಗ್ಲಿಂದನೂ ಸಹ, ಈ ಹೊಸ ಸರ್ಕಾರ ಬಂದಾಗಿನಿಂದ ಇವತ್ತು ಜನಕಲ್ಯಾಣ ಮಾಡ್ತೇವೆ, ಅಭಿವೃದ್ಧಿ ಮಾಡ್ತೇವೆ,
ಒಂದು ಕ್ಲಾರಿಫಿಕೇಶನ್ ಬರಲಿ,
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಬರ್ತೇನೆ.
ಯಾಕೆಂದ್ರೆ ಲಿಮಿಟ್ ಕ್ಲಾರಿಫಿಕೇಶನ್, ಚರ್ಚೆಗಳು ತುಂಬಾ ಚರ್ಚೆ ಆಗ್ತದೆ. ಆ ಕ್ಲಾರಿಫಿಕೇಶನ್ ಮುಂದೆ ಬೇಗ ಬೇಗ ಮುಗಿಸ್ತೇವೆ.
ಈ ನನ್ನ ಮೇಲೆ ಏನು ಇವತ್ತು ಗುರುತರವಾಗಿ ಆರೋಪ ಮಾಡಿದ್ದಾರೆ,
ಸೆಕೆಂಡ್.
ಇವತ್ತು ತಮ್ಮ ಮೂಲಕ ಗೌರವಾನ್ವಿತ ಸದಸ್ಯರಲ್ಲಿ, ಸಚಿವರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾವ ಹಿಂದಿನ ಮೈನಾರಿಟಿ ಕಮಿಷನ್ ಅಧ್ಯಕ್ಷರ ಒಂದು ಹೇಳಿಕೆ ಮೇಲೆ ನನ್ನ ಮೇಲೆ ಸದನದಲ್ಲಿ ಇವತ್ತು ಆರೋಪ ಮಾಡಿದ್ದೀರಿ. ನಾನು ಇವತ್ತು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಯಾವ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ವಕ್ಫಲ್ಲಿ ಯಾವ ರೀತಿ ಹಗರಣಗಳು ನಡೀತಾ ಇದೆ, ಅಂದಿನ ಕಾಂಗ್ರೆಸ್ ಪಕ್ಷದ ಧುರೀಣರುಗಳು ಯಾವ ರೀತಿಯಲ್ಲಿ ದುರುಪಯೋಗ ಪಡ್ಕೊಂಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವರದಿಯನ್ನ ಅಂದಿನ ಅಧ್ಯಕ್ಷ ಅನ್ವರ್ ಮಾನಪ್ಪಾಡಿ ಅವರು ಮಾಡಿದ್ರು.
ಸೆಕೆಂಡ್ ಸರ್.
ಆ ವರದಿಯನ್ನ ಕೊಟ್ಟ ನಂತರದಲ್ಲಿ 2000 ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ರಾಜ್ಯದ ಮುಖ್ಯಮಂತ್ರಿಗಳು ಇದ್ದಾಗ ಉಪಲೋಕಾಯುಕ್ತರಿಗೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೂ ಕೂಡ ಆದೇಶವನ್ನು ಕೊಟ್ಟಿದ್ರು. ಉಪಲೋಕಾಯುಕ್ತರು ಜಸ್ಟಿಸ್ ಆನಂದ್ ಅವರು ತನಿಖೆ ಮಾಡಿ ಅದರ ವರದಿಯನ್ನ ಮಂಡನೆ ಮಾಡಬೇಕು ಅಂತಕ್ಕಂಥ ಹಂತಕ್ಕೆ ಬಂದಾಗ, ವರದಿಯನ್ನ ಮಂಡನೆ ಮಾಡಿದಾಗ ಏನು 2016 ಮಾರ್ಚಲ್ಲಿ ಉಪಲೋಕಾಯುಕ್ತರು ವರದಿಯನ್ನ ಮಂಡನೆ ಮಾಡ್ತಾರೆ. ವರದಿಯನ್ನ ಮಂಡನೆ ಮಾಡಿದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರ 2016ರಲ್ಲಿ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅವತ್ತು ಕರ್ನಾಟಕ ಸರ್ಕಾರ ಒಂದು ತೀರ್ಮಾನ ಮಾಡ್ತದೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕರ್ನಾಟಕದ ಅಲ್ಪಸಂಖ್ಯಾತರ ಆಯೋಗದ ಕಾಯ್ದೆ 94ರ ಕಲಂ 10/2ರ ಅಡಿಯಲ್ಲಿ ಆಯೋಗ ಏನ್ ಶಿಫಾರಸ್ ಮಾಡಿದೆ, ಈ ಒಂದು ಅಥವಾ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದೆ. ಅಲ್ಪಸಂಖ್ಯಾತ ಆಯೋಗ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ವರದಿಯ ಶಿಫಾರಸುಗಳನ್ನ ಸಚಿವ ಸಂಪುಟದ ನಿರ್ಣಯಕ್ಕಾಗಿ ಮಂಡಿಸಲಾಯಿತು. ಕರ್ನಾಟಕ ಅಲ್ಪಸಂಖ್ಯಾತರ ಆಯೋಗದ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ಮನವಿಯ ಶಿಫಾರಸುಗಳನ್ನು ದಿನಾಂಕ 3/3/2016ರಂದು ನಡೆದ ಸಚಿವ ಸಂಪುಟ ತಿರಸ್ಕರಿಸಿದೆ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನು ನನ್ನ ಮೇಲೆ ಆರೋಪ ಬಂದಿದೆ ಅಂತೇಳಿ ಇವತ್ತು ಸಿಬಿಐ ತನಿಖೆ ಮಾಡಿಸ್ಲಿ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಹೇಳಿ ಅನ್ನುವ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ. ಒಂದು ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಹೇಳಿದ್ರೆ, ಈ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ Central Bureau of Investigation CBI ಬಗ್ಗೆ ಬಹಳ ವಿಶ್ವಾಸ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಆದ್ರೆ ಇದ್ರ ನಡುವೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನನ್ನ ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಮೇಲೆ ಇವತ್ತೇನು 150 ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ. ಜೊತೆ ಜೊತೆಗೆ ಇವತ್ತೇನು ಅನ್ವರ್ ಮಾನಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನ್ ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ಅದರ ಜೊತೆ ಜೊತೆಗೆ ಏನು ಪಾಪ ಮುಖ್ಯಮಂತ್ರಿಗಳು ನಾನು ನಿನ್ನೆ ನನ್ನ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ, ಕೋಪ ಇಲ್ಲ. ಇವತ್ತೇನು ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಅದ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ. ಅದರ ಬದಲಾಗಿ ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಅನುಕಂಪ ಬರ್ತಾ ಇದೆ. ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬವೇ ಇವತ್ತು ಮೂಡ ಹಗರಣದಲ್ಲಿ ಸಿಲುಕ. ಒಂದ್ ನಿಮಿಷ ಮಾನ್ಯ, ನಾನು ಈಲ್ಡಾಗಿಲ್ಲ ಮಾನ್ಯ ಸಭಾಧ್ಯಕ್ಷ, ಮಾತಾಡ್ತಾ ಇದ್ದೀನಿ,
ರಾಜಕೀಯ ಭಾಷಣ ಬೇರೆ.
ದಯವಿಟ್ಟು ಮಾತಾಡಿ ಮುಗಿಸ್ಲಿ.
ದಯವಿಟ್ಟು ಮಾತಾಡ್ತಿದ್ದೇನೆ.
ಸ್ಪಷ್ಟೀಕರಣಕ್ಕೆ ತಾವು ಅವಕಾಶ ಕೊಟ್ಟಿದ್ದೀರಿ. ಅದಕ್ಕೆ ನಮ್ಮದು ಸಹಮತ, ಗೌರವ, ನಮ್ಮ ತೀರ್ಮಾನಕ್ಕೆ ಇದೆ. ಅದು ಹೊರತುಪಡಿಸಿ ಸ್ಪಷ್ಟೀಕರಣದಲ್ಲಿ ರಾಜಕೀಯ ಭಾಷಣ ಮಾಡುವುದಾದ್ರೆ ಮತ್ತೆ ಚರ್ಚೆಗೆ ಅವಕಾಶ ಕೊಡಿ. ರಾಜಕೀಯ ಭಾಷಣ ಮಾಡಲಿಕ್ಕೆ ಅವರಿಗೆ ಹಕ್ಕಿದೆ.
ಸ್ಪಷ್ಟೀಕರಣ ಅಲ್ವಾ?
ರಾಜಕೀಯ ಭಾಷಣ ಮಾಡಿ, ಆದ್ರೆ ನಾವು ಮಾತಾಡ್ತೇವೆ ಅಂತ ಅಷ್ಟೇ ಹೇಳ್ತಾ ಇದ್ದೇನೆ.
ಅವ್ರದೇ ವಿಡಿಯೋ ಇದೆಯಲ್ಲ, ಅವ್ರದೇ ರೆಕಾರ್ಡ್ ವಿಡಿಯೋ ಇದೆಯಲ್ಲ.
ಅವರು ಪೇಪರ್ ಇಟ್ಕೊಂಡು ಸ್ಪಷ್ಟೀಕರಣ, ರಾಜಕೀಯ ಭಾಷಣ ಬೇರೆ ಬೇರೆ.
ಆಯ್ತು, ಸ್ಪಷ್ಟೀಕರಣ ಕೇಳಿ. ಗೌರವಕ್ಕೆ ಧಕ್ಕೆ ಕೊಟ್ಟಿದ್ದೀರಿ.
ಆಪಾದನೆ ಮಾಡಕ್ಕಾಗುತ್ತೆ,
ಸಭಾಧ್ಯಕ್ಷ,
ಅಲ್ಲಿ ಕೂತ್ಕೊಳ್ಳಿ.
ಅವರು ಎಲ್ಲಿವರೆಗೆ ಸ್ಪಷ್ಟೀಕರಣ ಮಾಡ್ತಾರೆ, ನಾವು ಸುಮ್ಮನೆ ಇರ್ತೇವೆ.
ಹಂಗಾಗೋದಿಲ್ಲ ಸ್ವಾಮಿ, ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಅಲ್ಲಿ.
ನಾನು ಒಂದ್ ನಿಮಿಷ
ಮುಂದುವರೆದು ರಾಜಕೀಯ ಭಾಷಣಕ್ಕೆ
ಅಧ್ಯಕ್ಷರೇ,
ದಯವಿಟ್ಟು ನಾನು
ಬಂದ್ರೆ
ಅಲ್ಲ,
ಮುಗಿಸ್ತೇನೆ, 5 ನಿಮಿಷ ಮುಗಿಸ್ತೇನೆ.
ನಾವು
ಕೇವಲ ಪ್ರಚಾರ ಮಾಡಿ
ಮಾತಾಡಿ ಮುಗಿಸಿ,
ಆಗೋದಿಲ್ಲ,
ಬೆಲೆ
ಮಾತಾಡ್ಲಿಕ್ಕೆ
ಅವ್ರು ಮಾತಾಡಿ,
ಪೀಠದ ಆದೇಶದ ಉಲ್ಲಂಘನೆ ಆಗುತ್ತೆ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ಮಾತಾಡಿ.
ಅಧ್ಯಕ್ಷರೇ, ತಮಗೆ ನಿವೇದನೆ, ಅವರು ಸ್ಪಷ್ಟೀಕರಣ ಮಾಡ್ಲಿ, ಅವ್ರಿಗೆ ಆ ಹಕ್ಕಿದೆ, ತಾವು ಅವಕಾಶ ಕೊಟ್ಟಿದ್ದೀರಾ, ಸರ್ಕಾರ ಗೌರವವಾಗಿ ಅವ್ರ ಸ್ಪಷ್ಟೀಕರಣ ಕೇಳುತ್ತೆ.
ನಾನು ಹೇಳ್ತೇನೆ, ಇವತ್ತು ಬಾಬಾ ಮಾನ್ಯ ಸಭಾಧ್ಯಕ್ಷರೇ, ಏನ್ ಮುಖ್ಯಮಂತ್ರಿಗಳಿಗೆ ಇವತ್ತು ಸಿಬಿಐ ಬಗ್ಗೆ ವಿಶ್ವಾಸ ಬಂದಿದೆ. 150 ಕೋಟಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಲಿ.
ಆದ್ರೆ ರಾಜಕೀಯ ಭಾಷಣ ಮಾಡೋದಕ್ಕೆ ಪ್ರತ್ಯೇಕವಾಗಿ ಅವಕಾಶ ಕೊಡಿ ಅವ್ರಿಗೆ, ನಮ್ದೇನು ತಕರಾರಿಲ್ಲ.
ಇವತ್ತು ಅನ್ವರ್ ಮಾನಪ್ಪಾಡಿ ಏನ್ ವರದಿ ಕೊಟ್ಟು ಜಸ್ಟಿಸ್ ಆನಂದ್ ಅವರು ವರದಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡಿ.
ಈಗ ಈಗ ಚರ್ಚೆ
ಅರೆ ಕೊಡ್ರಿ, ನೀವೇ
ಇವತ್ತೇನು ಮುಖ್ಯಮಂತ್ರಿಗಳು ಮೂಡ ಹಗರಣ
ಕ್ಲಾರಿಫಿಕೇಶನ್ ಚರ್ಚೆ ಬೇಡ.
ಆಗುತ್ತಾ? ನಾವ್ ಹೇಳ್ತೀವಿ ಕೇಳಿ ಸ್ವಲ್ಪ.
ಸಿಬಿಐ ತನಿಖೆ ಆಗ್ಬೇಕಂತ ಹೇಳಿ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ. ಅವನು ಸರಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಅದಕ್ಕೆ ಸಿಬಿಐ ತನಿಖೆ ಕೊಡ್ಲಿ. ಸ್ವತಃ ಮುಖ್ಯಮಂತ್ರಿಗಳು ಅವರಿಗೆ ಪರಮಾಧಿಕಾರ ಇದೆ, ಯಾವ ವಿಚಾರವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿದೆ.
ಆಯ್ತು
ಈ ಮೂರು ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ನಾನು ಕೊನೆಯದ ಒಂದು ಮಾತನ್ನ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು yadiyurappa ಅವ್ರನ್ನ ಇವತ್ತೇನು ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ಇವತ್ತು ತೇಜೋವಧೆ ಮಾಡ್ತಕ್ಕಂಥ ಕೆಲಸ.
ಬಿಡ್ರಿ, ರಾಜಕೀಯ ಭಾಷಣ ಯಾಕೆ
ಆಯ್ತು,
ಒಂದ್ ನಿಮಿಷ ಸಭಾಧ್ಯಕ್ಷ, ನಾನು ಮುಗಿಸ್ತೇನೆ.
ಮಾಡ್ತೀರಾ ಬಿಡ್ರಿ. ಈ ಸಮಸ್ಯೆಗಳ ಬಗ್ಗೆ ಮಾತಾಡಿ, ಬರೀ ರಾಜಕಾರಣ ಭಾಷಣ
ಇವತ್ತೇನು
ಸರಿ,
ಮಾಡ್ಬೇಕಂತ ಚರ್ಚೆಗೆ ಅವಕಾಶ ಮಾಡ್ಕೊಡಿ.
ಮುಖ್ಯಮಂತ್ರಿಗಳೆಲ್ಲ ಕೊಡಿ. ಇವತ್ತು ಯಾರು ಮುಖ್ಯಮಂತ್ರಿ
ಉತ್ತರ ಕರ್ನಾಟಕ
ಆಯ್ತು,
ಮಾನ್ಯ ಸಭಾಧ್ಯಕ್ಷ, ನಾನು
ಸದನ ಇರೋದು
ಬೇಗ ಮುಗಿಸಿ
ಮುಗಿಸ್ತೇನೆ.
ರಾಜಕೀಯ ಚರ್ಚೆ ಮಾಡ್ಲಿಕ್ಕೆ
ಕ್ಲಾರಿಫಿಕೇಶನ್.
ಸಭಾಧ್ಯಕ್ಷ, 2 ನಿಮಿಷ ಮುಗಿಸ್ತೇನೆ, 2 ನಿಮಿಷ ಮುಗಿಸ್ತೇನೆ, 2 ನಿಮಿಷ ಮುಗಿಸ್ತೇನೆ.
ಚರ್ಚೆ ಮಾಡೋದಲ್ಲ ಅಧ್ಯಕ್ಷ. ಮುಖ್ಯಮಂತ್ರಿ ಭಾಷಣ ಕೇಳೋದಾಯ್ತು, ಪ್ರಶ್ನೋತ್ತರ ತಗೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಆರೋಪ ಮಾಡಿದ್ದಾರೆ, ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಇವತ್ತು ಸರ್ಕಾರ
ಆಗ್ಲಿ ಸಮಯ ಕೊಟ್ಟಿಲ್ಲ. ಅವರಿಗೆ ಕ್ಲಾರಿಫಿಕೇಶನ್ಗೆ ಟೈಮ್ ಕೊಟ್ಟಿದ್ರೆ ಅಥವಾ ಅವ್ರು ಏನ್
ಆಯ್ತು, ಕ್ಲಾರಿಫಿಕೇಶನ್
ಪಿತೂರಿಯಿಂದ
ತಮ್ಮ ಹೇಳ್ತಾ ಇದ್ದಾರೆ
ಮುಗೀತಲ್ಲ, ತಾವು
ಮಾಡಿದ್ದಾರೆ.
ಹೇಳ್ಬೇಕು.
ಹೇಳಿದ್ರಲ್ಲ ಈಗ.
ನಾನು ಹೇಳ್ತೀನಿ, ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ ಮುಗಿಸ್ತೇನೆ ಸಭಾಧ್ಯಕ್ಷರೇ, ಒಂದೇ ನಿಮಿಷ ಮುಗಿಸ್ತೇನೆ.
yadiyurappa ನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡೋದು ಈ ಸಂದರ್ಭದಲ್ಲಿ
ತಾವು ಕೊಟ್ಟಿರೋ ಅವಕಾಶವನ್ನ ಪದೇ ಪದೇ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಮತ್ತೆ yadiyurappa ನ ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ವಿಷಯ ಮಾಡ್ಲಿ, ಆದ್ರೆ ರಾಜಕೀಯ
ಇದು ನನ್ನ ಮೊನ್ನೆದಲ್ಲ.
ಆಯ್ತು
ಇದೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾಗ
ಭಾಷಣಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ನಿಂತ್ಕೊಂಡ್ರೆ ಈಗ ಉತ್ತರ
ಆಯ್ತು, ಈಗ
CAG report ಮೇಲೆ 25 FIR ಗಳನ್ನು ರಿಜಿಸ್ಟರ್ ಮಾಡಿದ್ರು.
ಕರ್ನಾಟಕದ ಮೇಲೆ ಚರ್ಚೆ ಬೇಕಿಲ್ವಾ? ಹಾಗಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ವಿಷಯಾಂತರ ಮಾಡಿಕೊಂಡು ಉತ್ತರ ಕರ್ನಾಟಕದ ಚರ್ಚೆಯನ್ನ ಯಾರು ಹಳ್ಳಕ್ಕೆ ತಳ್ತಾ ಇರೋದು?
yadiyurappa ಯಾವತ್ತೂ ಕೂಡ ಬೆನ್ ತೋರ್ಸಿ ಓಡೋಗ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹಾಗಾಗಿ ಇವತ್ತು ಕೋವಿಡ್ ತನಿಖೆನ ನೆಪ ಮಾಡಿಕೊಂಡು
ಈಗ ಆಯ್ತು, ಬೇಡ.
ಯಾವ್ದ್ಯಾವ್ದು ಮಾತಾಡ್ತಾ ಇದ್ದಾರೆ
ಈಗ ನಿಮ್ಮ ಕ್ಲಾರಿಫಿಕೇಶನ್
ಒಂದ್ ನಿಮಿಷ, ಒಂದ್ ನಿಮಿಷ
ಅಧ್ಯಕ್ಷರೇ.
ಚರ್ಚೆ ಮಾಡ್ಬೇಕಲ್ಲ,
ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ
ಈ ರೀತಿ ಚರ್ಚೆ ಎಲ್ಲಿಗೆ
ನಾನು ಸ್ವಲ್ಪ
ನಿಮಿಷ ಮುಗಿಸ್ತೇನೆ,
ಹೋಗ್ತದೆ?
ರಾಜಕೀಯ ಭಾಷಣ
ಒಂದೇ ನಿಮಿಷ
ನೀವೆಲ್ಲ ಸೀರಿಯಸ್ ಮೆಂಬರ್ಸ್, ನಿಮ್ಗೆ ಗೊತ್ತಿದೆ.
ಮಾಡಬೇಕು, ಬೆಳಿಗ್ಗೆ ಬೆಳಿಗ್ಗೆ ನನಗೂ ಅವಕಾಶ ಕೊಡಿ,
ಸಚಿವರೇ, ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ,
ಪ್ರಶ್ನೆ ರಾಜಕಾರಣದ ನೀವೇ.
ಆಯ್ತು, ನೀವು ಕ್ಲಾರಿಫಿಕೇಶನ್
ನನಗೂ ರಾಜಕೀಯ ಭಾಷಣಕ್ಕೆ ಬೆಳಿಗ್ಗೆ
ಒಂದೇ ನಿಮಿಷ ಮುಗಿಸ್ತೇನೆ,
ಮುಗಿಸಿ.
ಬೆಳಿಗ್ಗೆ ಅವಕಾಶ ಕೊಡಿ ಅಂತ
ಒಂದೇ ನಿಮಿಷ,
ಕ್ಲಾರಿಫಿಕೇಶನ್ ಕೋವಿಡ್ ಜೊತೆಗೆ ಏನ್ ಸಂಬಂಧ?
ಹೇಳ್ತಾ ಇದ್ದೇನೆ.
ಒಂದೇ ನಿಮಿಷ, ಒಂದೇ ಕುತ್ಕೊಳ್ಳೋಣ, ದಯವಿಟ್ಟು
ತಾವು ರಾಜಕೀಯ ಭಾಷಣ ಮಾಡೋದಾದ್ರೆ ನನ್ಗೂ ಮಾತಾಡೋಕ್ ಪರ ಇದೆ ಸರ್.
ಆಯ್ತು, ಬೇಗ
ಕೂತ್ಕೊಳ್ಳಿ, ಒಂದೇ ನಿಮಿಷ,
ಅಲ್ಲ, ನೀವು ವಿಷಯ ಮಾತಾಡಿ,
ಮುಗಿಸಿ.
ಒಂದೇ ನಿಮಿಷ ಮುಗಿಸ್ತೇನೆ.
ವಿಷಯ ಬಿಟ್ಟು ಸ್ಪಷ್ಟೀಕರಣ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಾ.
ಹಾಗಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಒಬ್ಬ ಸದಸ್ಯನ ಮೇಲೆ ಆರೋಪ ಮಾಡಿದಾಗ ಓಡೋಗ್ತಕ್ಕಂಥ ಪ್ರಶ್ನೆ ಅಲ್ಲ.
ತಮ್ಮ ಸ್ಪಷ್ಟೀಕರಣವಾದ್ರೂ ಏನು? ನಾನು ತಮ್ಗೆ ಕೇಳೋದು ಸ್ಪಷ್ಟೀಕರಣ
ಆಯ್ತು,
ಧೈರ್ಯ ಇದ್ರೆ ಇವತ್ತು
ಏನು?
ಈ ಟೈಪ್ ನೀವು ಮಾತಾಡಿ
ನನ್ಗೆ ಇಲ್ಲಿವರೆಗೂ ಯಾವ್ದು ತಮ್ಮದು ಸ್ಪಷ್ಟೀಕರಣ ಅಂತ ನನ್ಗೆ
ಧೈರ್ಯ ಇದ್ರೆ 150 ಕೋಟಿ ಆರೋಪನ ಸಿಬಿಐ ತನಿಖೆ ಕೊಡ್ಲಿ,
ಈ ರೀತಿ ಮಾತಾಡೋದು ಒಳ್ಳೇದಲ್ಲ.
ಅರ್ಥ ಆಗಿಲ್ಲ.
ಮಾತಾಡ್ತಾರೆ, ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಮಾನಪಾಡಿ ಅವರು ಕೂಡ ಸಿಬಿಐ ತನಿಖೆ ಕೊಡ್ಲಿ, ಮೂಡ ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ ಧೈರ್ಯ ಮಾಡ್ಲಿ.
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡಿ ಈಗ.
ಆರೋಪ ಮಾಡಿ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆಲ್ಲ ಸದನ
ಓಕೆ,
ಹೌದು ಅಧ್ಯಕ್ಷರೇ,
ಇರ್ತಕ್ಕಂಥದ್ದು.
ಆಯ್ತು,
ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ.
ಆ ಅದಾನಿ 2,500 ಕೋಟಿ ಲಂಚ ಕೊಟ್ಟಿದ್ದಾನೆ, 2,500 ಕೋಟಿ ಲಂಚ ಕೊಟ್ಟಿದ್ದಾನೆ.
ಇವತ್ತು ಸಿಬಿಐ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಪ್ರಿಯಾಂಕಾ,
ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಸೀಳು ನಾಯಿಗಳು? ಏನ್ ಮಾಡ್ತಾ ಇದ್ದಾರೆ?
ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಶುದ್ಧ ಅಸ್ತ್ರ ಅಂತ ಮಾತನಾಡ್ತಾರೆ.
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ ನಿಮ್ಗೆ?
ಇವತ್ತು ಕೆಡಿಬಿ ಲ್ಯಾಂಡ್ ಅನ್ನ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಕೆಡಿಬಿ ಲ್ಯಾಂಡ್ ವಾಪಸ್ ಕೊಡೋಂತ ಕೆಲಸ ಯಾಕೆ ಮಾಡಿದ್ರು ಇವತ್ತು ರಾಹುಲ್ ಖರ್ಗೆ ಅವರು?
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ? 2,500 2,500 ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ ಇವತ್ತು FIR ಆಗಿದೆ ಅಮೆರಿಕದಲ್ಲಿ.
ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಭಾರತದಲ್ಲಿರೋ ನಿಮ್ಮ ಇಡಿ, ಸಿಬಿಐನವರು
ಆಯ್ತು, ಮುಗೀತಲ್ಲ.
ತನಿಖೆ ಕೊಳ್ಳಿ, ಸಿಬಿಐ
ಯಾರ ಮನೆ ಬಾಗಿಲು ಕಾಯ್ತಾ
ತಾವೆಲ್ಲ ವಿಚಾರ
ತನಿಖೆ ಕೊಳ್ಳಿ.
ಇದ್ದಾರೆ?
ಹೇಳಿದಿರಿ, ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಿ, ಸಿಬಿಐ ತನಿಖೆ ಮಾಡ್ಲಿಕ್ಕೆ ಹೇಳಿ ಮುಗೀತಲ್ಲ.
ಏನು ಬರೀ ರಾಜಕೀಯ ದಾಳಿ ಮಾಡೋದು ಅವ್ರ ಕೆಲಸನ?
ಸದನ ಇರ್ತಕ್ಕಂಥದ್ದು ಮಾಡೋಕ್ಕಲ್ಲ
ರಾಜಕೀಯಕ್ಕೋಸ್ಕರ ಇಟ್ಕೊಂಡಿದ್ದೀರ ಅವರನ್ನ?
ಈಗ
ಇರ್ತಕ್ಕಂಥದ್ದು ಜವಾಬ್ದಾರಿಯಿಂದ
ಅದಾನಿ ನಿಮ್ ಕಣ್ಣು ಕಾಣೋದಿಲ್ಲ, ಬರೀ ಮೂಡ
ಆಯ್ತು,
ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ
ಮಾತಾಡ್ತಿರಲ್ಲ.
ತಾವು ಹೇಳಿದಿರಲ್ಲ,
ಅದಾನಿ
ಮಾತಾಡ್ಬೇಕಾಗ್ತದೆ.
ಮುಗೀತಲ್ಲ, ಮತ್ತೆ ಯಾಕೆ
2,500 ಕೋಟಿ ಲಂಚ ಕೊಟ್ಟಿದ್ದಾನೆ.
ಅಧ್ಯಕ್ಷ, ಒಬ್ಬ ಸದಸ್ಯರ ಬಗ್ಗೆ ಸದನದಲ್ಲಿ
700 ಕೋಟಿ
ನೀವು
ಉತ್ತರ ಕರ್ನಾಟಕ ಇವತ್ತಿಗೆಲ್ಲ ಇವೆಲ್ಲ
ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಹೇಳ್ತೀರಿ.
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೇವೆ.
ಆಯ್ತು, ಮುಗೀತಲ್ಲ, ನೀವು ಮಾತಾಡ್ತಾರೆ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಕ್ಲಾರಿಫಿಕೇಶನ್ 20 ನಿಮಿಷ ಆಯ್ತಲ್ಲ ಕೊಟ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಆಯ್ತು ಮಂತ್ರಿಗಳೇ.
ಶುರು ಮಾಡಿದ್ದು ಇವತ್ತು ಅವ್ರ ಸ್ಪಷ್ಟೀಕರಣಕ್ಕೆ ಬೇರೆ ಯಾವ್ದ್ಯಾವ್ದಕ್ಕೂ ಏನ್ ಸಂಬಂಧ?
ಅಧ್ಯಕ್ಷರೇ, ನಮ್ಮ
ಆಯ್ತು, ಮಾತಾಡಿದಾರೆ ಅವರು.
ಇಲ್ಲ.
ಒಂದೇ ನಿಮಿಷ
ಆಯ್ತು
ಅಲ್ಲ ಸರ್, ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರ.
ಅಧ್ಯಕ್ಷರೇ, ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಅಧ್ಯಕ್ಷರೇ,
ಅವರು ಹೇಳಿದ್ರು, ನಾನು ಸುಮ್ಮನೆ ಆಪಾದನೆ ಮಾಡಿಲ್ಲ, ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರಿ. ಪತ್ರಿಕೆ ಆಗ್ಲಿ ಏನೇ ಆಗ್ಲಿ ಮಾಡ್ಬೇಕಾದ್ರೆ ತಮ್ಗೆ ನೋಟಿಸ್ ಕೊಡ್ಬೇಕು.
ಆಯ್ತು, ಯಾಕೆ ಮತ್ತೆ ಚರ್ಚೆ? ಆಯ್ತು, ಅವರು ವಕ್ಫ್ ವಿಚಾರ ಮತ್ತೆ ಚರ್ಚೆ ಮಾಡಿದ್ದಾರೆ.
ಸದನದಲ್ಲಿ ಸದಸ್ಯರಿದ್ದಾಗ ಮಾಡ್ಬೇಕಾಯ್ತು, ಮಾಡಿಲ್ಲ.
ಇವೆಲ್ಲ ಕಡೆ ನೋಟಿಸ್ ಕೊಟ್ಟ ಮಾಡ್ರಿ.
ಈಗ ನಾನು ಹೇಳುವಂಥದ್ದು ಈ ವಕ್ಫ್ ಬೋರ್ಡ್ ಚರ್ಚೆ
ಸುಮ್ಕುಂದ್ರ ಎಲ್ಲದಕ್ಕೆ ಯಾಕೆ ಮಾತಾಡ್ತಿ? ಪ್ರತಿಯೊಂದಕ್ಕೆ
ಆಯ್ತು,
ನಡೀತಾ ಇತ್ತು.
ಮಾತಾಡ್ಕಂತ
ವಕ್ಫ್ ಬೋರ್ಡ್ ಅಲ್ಲಿ ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಮುಗೀತಲ್ಲ, ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಈಗ ಮಾತಾಡ್ದಲ್ಲ.
ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಈಗ
ಅವ್ರ ಮೇಲೆ ಅವ್ರು ಯಾಕೆ ಕೊಡ್ತಾರೆ 150 ಕೋಟಿ?
ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ, ಅವರು ಅವಕಾಶ ಕೊಡು ಸಭಾಧ್ಯಕ್ಷರೇ.
ಅಲ್ಲ, ಅವ್ರ ಹೆಸರು ಇಲ್ಲ, ಏನಿಲ್ಲ, ವಕ್ಫ್ ಬೋರ್ಡ್ ಅಲ್ಲಿ ಅವ್ರ ಹೆಸರೇ ಇಲ್ಲ, ಅವ್ರ್ಯಾಕೆ 150 ಕೋಟಿ ಕೊಡ್ಬೇಕು?
ಮಾತಾಡ್ತಾರೆ. ಈಲ್ಡ್ ಆಗಿಲ್ಲ ಅವರು. ಆಯ್ತು, ಮುಗೀತಲ್ಲ. ಮತ್ತೆ ಮತ್ತೆ ನೀವು ನನ್ನ ಹತ್ರ ಯಾಕೆ, ನಾನೇ ನಿಮ್ಗೆ ಉತ್ತರ ಕೊಡ್ಲಿ ಇಲ್ಲಿ?
ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ ಸಚಿವರಾಗ
ಈಗ ನಾನ್ ಕೇಳಿದಿಷ್ಟೇ, ಅವ್ರು ಮೊನ್ನೆ
ಅಧ್ಯಕ್ಷರೇ,
ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದಲ್ಲ, ಆ ತರ
ಚರ್ಚೆಯಲ್ಲಿ ಮಾತಾಡ್ತಾರೆ, ಬೇಡ.
ಇಲ್ಲ ಇಲ್ಲ ಸರ್, ಈಗ
ಮಾಡಬಾರ್ದು.
ಈಗ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ನೀವು ಚರ್ಚೆ ಮಾಡಿಕೊಂಡ್ರೆ ಇದೇ ಚರ್ಚೆಯಲ್ಲಿ ಬೇರೆ ನೋಡಿ.
ಅವರು ಸರ್ ವಿರೋಧ ಪಕ್ಷದ ನಾಯಕ ಇಲ್ಲ, ಕ್ಲಾರಿಫಿಕೇಶನ್ ಪ್ರಶ್ನೆ ಇಲ್ಲ
ನೀವು ಚರ್ಚೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊತ್ತು ಕೂಡ ಚರ್ಚೆ ಮಾಡಿಕೊಂಡು ಹೋಗ್ಬೋದು.
ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಅದೇ ಈಗ SIT ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ.
ನೀವು clarification ಕೊಟ್ಟು ಇದ್ದಂತ ಸಮಯ ದೂರ ಮಾಡಿ ನಾವು ಚೆನ್ನಾಗಿ ಉತ್ತರ ಕರ್ನಾಟಕದ ಆ ಒಂದು ವಿಚಾರ ಮುಂದೆ ಇಚ್ಛೆ ಇದ್ರೆ ತಾವೆಲ್ಲ ಕೂಡ ಸಮಾಧಾನದ ಕೂತ್ಕೊಳ್ಳಿ.
ಆ SIT ನಾಯಿಗಳಿಗೆ ಅಧ್ಯಕ್ಷರೇ ಪದೇ ಪದೇ ನನ್ನ ಹೆಸರನ್ನ ಉಲ್ಲೇಖಿಸಿದ್ದಾರೆ.
ಆಯ್ತು, ಪರಸ್ಪರ ಚರ್ಚೆ ಮಾಡಿದಾರಲ್ಲಿ
ಒಂದ್ ನಿಮಿಷ ಇಲ್ಲ ಅಧ್ಯಕ್ಷರೇ, ಸಚಿವರು ಬೇಜವಾಬ್ದಾರಿ ಅಂತಾರೆ, ಆ ಹೆಸರು ಹೇಳಿದ್ದಾರೆ, ನಾವು ಹೇಳ್ಬೇಕಲ್ಲ.
ಕರೆಕ್ಟ್. ಈಗ
ನಾನು ಇಲ್ಲ, ಏನು ಕ್ಲಾರಿಫಿಕೇಶನ್ ಇಲ್ಲ.
ಬೇಜವಾಬ್ದಾರಿತನ ಅಂದ್ರೆ ಇನ್ನೇನದು?
ಮಾನ್ಯ
ಯಾವ
ಸಿಬಿಐಗೆ.
ಕೊಡಿ,
ಯಾಕೆ ಹೆದರ್ತಾ ಇದ್ದೀರಾ?
ಸಿಬಿಐ
ಹೊಸ
ಎಲ್ಲ ಬರ್ತಿ, ನಾವು ಫೋಟೋ ತೋರಿಸಿದ್ದೀನಿ ಎಲ್ಲ ಯಾರ್ಯಾರವ್ರೆ ಅಂತ.
ಇಲ್ಲ, ನೀವೇ ಹೇಳ್ತಾ ಇದ್ರಲ್ಲ ಸರ್.
ಫೋಟೋ ತೋರಿಸಿದ್ದೀನಿ ಅಧಿವೇಶನ ಬರ್ಲಿ, ಕೊಡಿ ಸಿಬಿಐಗೆ, ದಮ್ಮಿದ್ರೆ ಕೊಡಿ ಸಿಬಿಐಗೆ,
ಮತ್ತೆ ಹೇಳಿಲ್ಲ. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ ನೀವು?
ಕೊಡಿ.
ಅದೇ ಅದೇ ಹೇಳ್ತಾ ಇದೀನಿ.
ನೀವು ತಂದಿದ್ದ ಅದಾನಿ ಅಮೆರಿಕನ್
ಸಿಬಿಐ.
ಗಾಡಿ ಗಾಡಿ
ಈಗ ಒಂದ್ ಸೆಕೆಂಡ್,
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ
ಕೊಡಿ ಸಿಬಿಐಗೆ ಅಂತ ಹೇಳ್ತಾ ಇದ್ದೀವಿ.
ಆಯ್ತು, ನಾನು ರೆಡಿ, ನೀವು ಆ ಕಡೆಗೆ ಚರ್ಚೆ
ಕೊಡಿ.
ಇಲ್ಲ ಅದಕ್ಕೆ ಬರ್ತಾ ಇರೋದು.
ಆಯ್ತು, ಈಗ ಇಲ್ಲ ಸಿಬಿಐ ಕೊಡ್ಬೇಕಾದ್ರೆ ಮುಂಚೆ ಒಂದು ನಿಮಿಷ ಇಲ್ಲ ಹೇಳ್ದು ಕೇಳಿ.
ಕರೀರಿ, ಮುಖ್ಯಮಂತ್ರಿನೂ ಸೇರ್ಸ್ ಕರೀರಿ. ಆ ಮುಖ್ಯಮಂತ್ರಿಗಳನ್ನೂ ಕರೀರಿ, ಮುಖ್ಯಮಂತ್ರಿಯವರು ಮಾತಾಡ್ಲಿ.
ಆಯ್ತು ಅಶ್ವಥ್ ನಾರಾಯಣ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಾತಾಡ್ದು ಕೇಳಿ, ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಮಾತಾಡ್ದು
ತೋರಿಸು ತೋರಿಸು ತೋರಿಸು.
ಮುಖ್ಯಮಂತ್ರಿಗಳು ಪ್ರಿಯಾಂಕ ಖರ್ಗೆ ಅವರು ಒಟ್ಟಿಗೆ ಸೇರಿ
ಕೇಳಿ.
ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು, ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು.
ನಿಮ್ಮ ಅವರೇ ಲೆಟರ್ ಬರೆಯುವುದು ನೀವೇ, ಇಲ್ಲಿ ಚರ್ಚೆ ಮಾಡುದು ನೀವೇ.
ಸಿಬಿಐಗೆ ಹಸ್ತಾಂತರ ಮಾಡಲಿ.
ಆಯ್ತು, ಕೂತ್ಕೊಳ್ಳಿ.
ಕೆಎನ್ಎಕ್ಸ್ ಸಂಪೂರ್ಣವಾಗಿ ಪತ್ರಿಕೆಯಲ್ಲಿ
ಅಶ್ವಥ್ ನಾರಾಯಣ್ ಮಾತಾಡ್ಬೇಕಂತ
ರೀ,
ಅನ್ವರ್ ಮಾಣಿಪ್ಪಾಡಿ
ಮಾತಾಡ್ಕೊಂಡು
ಬೇಜವಾಬ್ದಾರಿ ಹೇಳಿಕೆ
ವರದಿ,
ಕೂತ್ಕೊಳ್ಳಿ.
ಕೊಟ್ರೆ ಅದಕ್ಕೆ ಕೊಡ್ತೀವಲ್ಲ.
ಉಪಲೋಕಾಯುಕ್ತರ ವರದಿ.
ಒಂದ್ ಸೆಕೆಂಡ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ second, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಸೆಕೆಂಡ್.
ಅನ್ವರ್ ಮಾಣಿಪ್ಪಾಡಿ ಬೇಜವಾಬ್ದಾರಿ ಕೊಟ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಅರ್ಜ ಸದಸ್ಯ, ಒಂದ್ ಸೆಕೆಂಡ್, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ವಿಜೇಂದ್ರ, ಒಂದ್ ಸೆಕೆಂಡ್. ಈಗ ನಿಮ್ಮ ಈ ಒಂದು ಅತ್ಯುತ್ತಮವಾದ ಸಂಸದೀಯ ನಿಮ್ಮ ನಡವಳಿಕೆಗಳು, ನಿಮ್ಮ ಎಲ್ಲ ಈ ಚರ್ಚೆಗಳನ್ನು ಮತ್ತು ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡ್ಲಿಕ್ಕೆ ಬ್ರಿಟಿಷ್ ಜನ ಬಂದಿದ್ದಾರೆ, ಮೇಲೆ ಕೂತ್ಕೊಂಡಿದ್ದಾರೆ, ಅವ್ರು ಸ್ವಾಗತಿಸ್ತೇನೆ. ಸೊ ನಿಮ್ಮ ಇದನ್ನೆಲ್ಲ ನೋಡಿ ಅಲ್ಲಿ ಹೋಗಿ ಹೇಳ್ತಾರೆ ಎಷ್ಟು ಚೆನ್ನಾಗಿ ಚರ್ಚೆ ಮಾಡ್ತಾರೆ, ಏನು ವಿಶೇಷವಾದ ಸಂಸದೀಯ ಪಟುಗಳಿದ್ದಾರೆ, ಯಾವ ರೀತಿ ಒಂದು
ಅಲ್ಲೂ ಇದೇ ವ್ಯವಸ್ಥೆ ಇದೆ ಅಧ್ಯಕ್ಷರೇ, ಅಲ್ಲಿಂದಾನೇ ಬಂದಿದ್ದಲ್ಲ.
ವಿಜೇಂದ್ರ ಅವರು ಮಾತಾಡ್ತಿದ್ದಾರೆ, ಅವ್ರಿಗೆ ಸುಮ್ಮನೆ ಕುತ್ಕೊಂಡ್ ಹೇಳ್ರಿ.
ಉತ್ಸಾಹ ಇದೆ. The beauty of Indian democracy is presented here. ಅದಂದ್ರೆ ವಾದ ವಿವಾದಗಳೆಲ್ಲ ಸ್ವಾಭಾವಿಕ.
Magna Carta ಇಂದಾನೇ ಬಂದಿರೋದು ಅಧ್ಯಕ್ಷರೇ ಎಲ್ಲಾನು.
ಅದಕ್ಕೆ ಅವರನ್ನು ನಿಮ್ಮ ಪರವಾಗಿ ಸ್ವಾಗತಿಸ್ತೇನೆ.
ಅವ್ರು ಮಾತಾಡ್ತಾ.
ಆಯ್ತಪ್ಪ, ಒಂದ್ ಸೆಕೆಂಡ್, ನಾನು ಸ್ವಾಗತಿಸ್ತೇನೆ ಅವರನ್ನು. Mister Chandru Iyer, British Deputy High Commissioner to Karnataka. Mister James Godber, Deputy Head of the Mission, British Deputy High Commission, Bengaluru. Mister Supriya Chawla, Head Chevening India Scholarships, British High Commission, and Mr. Manjunath Case, the Political